ಸೈಲೆಂಟ್ ಆಗಿ ನಿಲ್ಲಿರಬೇಕು ಯಾರು ಜೂರಬಾರದು गाली ಮಾಡಬಾರ್ದು 우ಡಾ ಹುಡುಗರು ಅಯ್ಯ ಅಣ್ಣ ತಮ್ಮಾರ ಓರಗ ಪಿತ್ತರ ಪಿಲ್ಯಾರ ಅಣ್ಣ ಕೂಡು ಅಣ್ಣ ನಾ ತಮ್ಮ ಏ ಅಣ್ಣನಿಗೆ அண்ணா கூட வாழ்கொம்பு வந்து நீர்ல பாக்ஸ் ஏ உலி பாக்ஸ் படி ஏன் சரி கன்னட சாலி ஹைஸூல் மூலி ஏ அபி சரி எது பட கிளாஸ் ஒட் அழகிண்ட ಓಕೆ ಧನ್ಯವಾದಗಳನ್ನ ಹೇಳ್ತಾ ಈಗ ನಮ್ಮ ತಂಡವನ್ನು ಕುರಿತು ನಮ್ಮ ಖ್ಯಾತ ಕಾಮಿಡಿ ಕಲಾವಿದರು ಜಿ ಕನ್ನಡ ಚಂದನ ವಾಹಿನಿಯ ಕಲಾವಿದರು ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ನಮ್ಮ ಸಂಘದ ಉಪ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿರುವಂತಹ ಇತ್ತೀಚೆಗಷ್ಟೇ ಮನ್ನಿ ಕಾರ್ಯಕ್ರಮದಾಗ ಇವರ ಕಾಮಿಡಿ ನಮ್ಮ ಹೆಚ್ಚೆ ಎರಡು ತೊಲಿ ಕಡಗಾಯಕರ ಬಂಗಾರದವರಿಗೆ ಧನ್ಯವಾದಗಳು ನನಗೆ ಅಣ್ಣ ಈ ಕಾರ್ಯಕ್ರಮ ಕುರಿತು ನಮ್ಮ ಹಾವಿನಾಳ್ ಅದು ಎಸ್ಪೆಷಲಿ ಭೀಮಾ ತೀರದ ಮಂದಿ ನಮ್ಮ ಹುಡುಗರು ಬಂದಾರೆ ಈ ಕಾರ್ಯಕ್ರಮ ಕುರಿತು ಎರಡು ಮಾತು ಮಾತಾಡ್ರಿ ನಮ್ಮ ಮಂದಿಗೆ ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತು ನಮಸ್ಕಾರ ಅಣ್ಣ ಯಾರಿಗಾರ ಕೇಳ್ತೇನ ಅದವ್ರ ಸ್ಪೆಷಾಲಿಟಿ ಬರ್ಲಿ ಜೋರ ಚಪ್ಪಳೆ ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ ಅನ್ನು ತೆಗೆದುಕೊಂಡು ಬರೋಣ ಬಹಳ ದೂರದಿಂದ ನಮ್ಮ ಕೊಪ್ಪಳ ಜಿಲ್ಲೆ ನಮ್ಮ ನಮ್ಮ ಜಿಲ್ಲೆಯವರು ನಮ್ಮ ಮಂಜುಣ್ಣವ್ರು ಇವತ್ತ ಬಹಳ ಪ್ರೀತಿಯಿಂದ ವೇದಿಕೆ ಬಂದರೆ ಇದಾದ ತಕ್ಷಣನ ನಮ್ಮ ಜೂನಿಯರ್ ರೆಜಿಸ್ಟ್ರಾರ್ ರವಿಚಂದ್ರನ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ ಅಂತ ಹೇಳ್ತಾ ಹಣ ಮಾಡ್ತೀವಿ ಖುಷಿ ಖುಷಿಯಾಗಿ ಜಾನಪದ ಕೇಳಾತಿರಿ ತಿಂಡಿಲಿ ಡ್ಯಾನ್ಸ್ ಮಾಡ್ತಿರಿ ಇದೆಲ್ಲ ನಡಿಬೇಕಾರ ಗಡಿ ಒಳಗೆ ನಮ್ಮ ಯೋಧರು ಪ್ರಾಣ ತ್ಯಾಗ ಮಾಡುವ ಮಟ್ಟಕ್ಕೆ ಯುದ್ಧ ಮಾಡಾತಾರ ಅವರಿಗೆ ಮೊದಲು ಜೋರ ಚಪ್ಪಾಳೆ ಬರ್ಲ್ರಿ ಇವತ್ತು ಅವರು ತಮ್ಮ ಪ್ರಾಣ ಇಟ್ಟು ಹೋರಾಟ ಮಾಡಿ ಯುದ್ಧ ಮಾಡಕ್ಕಿರ್ಲಿಲ್ಲ ಅಂದ್ರೆ ನಾವಿಲ್ಲಿ ಯಾರು ಇರ್ತಿರ್ಲಿಲ್ಲ ಅದಕ್ಕೆ ಬರ್ಲಿ ಒಂದ್ಸರಿ ನಮ್ಮ ಯೋಧರಿಗೆ ಬುಲೋ ಭಾರತ್ ಪತ ಹಾಕಿ ಬುಲೋ ಭಾರತ್ ಪತಾಕಿ ಜೈ ಜವಾನ್ ಜೈ ಜವಾನ್ ಥ್ಯಾಂಕ್ ಯು ಊಟ ಅಂದ ಮ್ಯಾಗ ಉಪ್ಪಿನಕಾಯಿನೂ ಇರಬೇಕು ರೊಟ್ಟಿನೂ ಇರಬೇಕು ಪಾಲ್ಯೂ ಇರ್ಬೇಕು ಎಲ್ಲ ಉಂಡಾಗ ಊಟ ದೋಸ್ತ ಹಿಂಗ್ಯಾಕ ಬ್ಯಾಂಕ್ ಹಾ ಇರ್ಲಿ ಇರ್ಲಿ ನಮ್ಮ ಹೋಗ್ಲಾಗತ್ತ ಯಾರ ಯಾರ ಊರ ಪೈಕಿ ವಾಪನರ ಅಣ್ಣ ಆದ್ರೆ ನೀ ಗಟ್ಟಿಯಪ್ಪ ಎಷ್ಟು ಮಂದಿ ಮಾವುಗಳ ಕೈಯಪ್ಪ ಹಾರು ಅಂತ ನಿಮ್ಮ ಅಣ್ಣ ನೀನು ಹುಲಿ ಆದ್ರ ಹುಲಿ ಬೇಟೆ ಆಡು ಬೇಟೆಗಾರ ಒಟ್ಟರು ಯಾರ ನೀ ಯಾರಿಗಾರ ಏನಾರ ಅಂದ ಯಾಕ ಇದು ಎಲ್ಲಿ ಬಂದಿ ಗೊತ್ತಿಲ್ಲ ಎಲ್ಲಿ ಭೀಮಾ ತೀರಕ್ಕೆ ಬಂದಿ ವಿಚಾರ ಮಾಡಿ ಮಾತಾಡ ಕಾಯಿ ಅಂದ್ ಮಾಡ್ಲಿನ ನಾನು ಬಿಜಾಪುರ ಹುಡುಗಿಯಿದ್ದೀನಿ ನೀ ಬಿಜಾಪುರ ಇರ್ಬೇಕು ಬಿಜಾಪುರ ಜಿಲ್ಲೆ ಹೆಸರಿಟ್ಟು ಫೇಮಸ್ ಆವಕರ ಭೀಮಾ ತೀರ ಅನ್ನೋ ಹೆಸರಿದ್ದಲೇ ಬಿಜಾಪುರ ಫೇಮಸ್ ಆಗಿರ್ತಾರ ಅಯ್ಯೋ ಇಲ್ಲಿ ನಿಮ್ಮ ಅಪ್ಪನ ಅಂತಾರ ಇಲ್ಲಿ ನಿಮ್ಮ ಅಣ್ಣನ ಒಡ್ಸೈಡ್ ಹೊಡೆಯುವಂತ ಮರಿ ಹುಲಿಗಳು ಬಾಳಿತ್ ಅದ ನನಗ ಗೊತ್ತ ಅವಂಗ ಗೊತ್ತ ಓಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ ಸಮಸ್ತ ವಿಜಾಪುರ ಜಿಲ್ಲೆಯ ಚಡಚನ ತಾಲೂಕಿನ ಹಾವಿನಾಳ ಪಾದಗಟ್ಟಿ ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ತಂಡವನ್ನು ಬರಮಾಡಿಕೊಂಡಂತಹ ಜಾತ್ರಾ ಕಮಿಟಿಯ ಎಲ್ಲ ಸರ್ವ ಸದಸ್ಯರಿಗೂ ಹಿರಿಯರಿಗೂ ಎಲ್ಲ ಗಣ್ಯ ಮಾನ್ಯರಿಗೂ ಕೂಡ ನಮ್ಮ ಕಲಾ ತಂಡದ ಪರವಾಗಿ ನಮ್ಮ ಮ್ಯೂಸಿಕ್ ಮೈಲಾರಿಯ ಸಮಸ್ತ ಕಲಾವಿದರ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮ ನೋಡಲು ಆಗಮಿಸಿರುವಂತಹ ನನ್ನ ಎಲ್ಲ ಅಭಿಮಾನಿ ದೇವರುಗಳಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನ ಹೇಳ್ತಾ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಸದಾ ಇರಲಿ ಅಂತ ಓಕೆ ಅಲೋ ಅಣ್ಣ ರೊಕ್ಕ ಕೊಟ್ಟು ಸಾಕ್ಲಾಗಿದ್ದ ತರಿಸ್ತೇವ ಅಣ್ಣ ಮಜಾ ತಗೊಳಾವ ಇವ ಹಾಂ ಬರೀ ಒಂದು ಡ್ಯಾನ್ಸ್ ಸಿಗ್ ಬಿಡು ಮಾಮ್ಮ ಅಂದ್ರೆ ಇವು ಏನು ಪೂರ ಅಣ್ಣ ನೀನು ಸಾಕೋಯ್ ಬಿಡಪ್ಪ ಹೇ ಇನ್ನು ಏಯ್ ಇನ್ನು ನಡಿಯ ನೀನು ಕೊಡಿ ಏನೋ ಒಂದು ಯಮ್ಮ ಎಮ್ಮ ನೋಡಿದೆ ನೋಡಿದೆ ಅಲ್ಲೇ ಹಿಂದು ನೋಡ್ರಿ ಅಂತ ನಡಿ ನೀ ಇಲ್ಲಿ ನೋಡಾಕತ್ತೀವ ಸುಮ್ಯಾಗ ಬರ್ತವೆ ಯಾರು ಮಾಡಬಾರ್ದು ಚೂರುಬಾರ್ದು